ಮಡಿ ಅಜ್ಜಿ ಅಜ್ಜಿ.
ಶೃಂಗೇರಿಯಿಂದ ಕುಂದಾಪುರಕ್ಕೆ ಡೈರೆಕ್ಟ್ ಬಸ್ ಇಲ್ಲ. ಸಾರಿ, ಕುಂದಾಪುರ ಏನು ಹೊನ್ನಾವರಕ್ಕೆ ಡೈರೆಕ್ಟ್ ಬಸ್ ಇಲ್ಲ. ಸೊ ನಾವು ಬಾಳೆಹೊನ್ನೂರ್ಗೆ ಹೋಗಿ ಅಲ್ಲಿಂದ ಬಸ್ ಹೋಗ್ತಾ ಇದ್ವಿ. ಇಲ್ಲಿ ಗೌರ್ಮೆಂಟ್ ಬಸ್ಸು ಹನ್ನೊಂದುವರೆಗಿದೆ. ಹನ್ನೊಂದುವರೆಗೆ ಹೊನ್ನಾವರ ಬಿಟ್ಟರೆ ಹೋಗುತ್ತೆ ಅರ್ಧ ಗಂಟೆಗೆಲ್ಲ.
ನೋಡಿ, ಅಲ್ಲಿ ಕೆಳಗಡೆ ರೋಡ್ ಕಾಣ್ತಿದೆಯಲ್ಲ, ಅಲ್ಲಿಂದ ಹಿಂಗೆ ಮೆಟ್ಲು ಎತ್ಕೊಂಡ್ಬರ್ಬೇಕು. ನಾವು ಮಳೆ ಬರ್ತಾಯಿತ್ತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ ವಿಡಿಯೋ. ಇದೆ ಕಳಸ. ಮತ್ತು ನೋಡಿ ಈ ಥರ ಇದೆ ಇಲ್ಲಿ ದೇವಸ್ಥಾನ. ರಾಮ ಲಕ್ಷ್ಮಣ ಇದೆ, ಸತ್ಯನಾರಾಯಣ ಸ್ವಾಮಿ ಫೋಟೋ ಇದೆ, ರಾಮ ಲಕ್ಷ್ಮಣ ಸೀತಾ ಎಲ್ಲರೂ ಇದ್ದಾರೆ. ಇಲ್ಲಿ ಕಾಲಭೈರವೇಶ್ವರ ಇದೆ, ಕಾಲಭೈರವೇಶ್ವರ ಇದೆ ಟೆಂಪಲ್. ಬನ್ನಿ ಮತ್ತು ಇಲ್ಲಿಂದ ಈ ಕಡೆ ಹೋದರೆ ಕಳಶೇಶ್ವರ ದೇವ ದೇವಸ್ಥಾನ ಇದೆ ಅಂತ. ಇದು ಶ್ರೀ ಕ್ಷೇತ್ರ ಪಾಲಸ್ವಾಮಿ. ಈ ಕ್ಷೇತ್ರವನ್ನು ಪಾಲನೆ ಮಾಡೋ ಸ್ವಾಮಿ. ಬೋರ್ಡ್ ಇಲ್ಲ ಏನಿಲ್ಲ, ಈಶ್ವರ ಇರ್ಬೋದು ಅನಿಸುತ್ತೆ. ಮತ್ತು ಇಲ್ಲಿಂದ ಸರ್ವಾಂಗ ಸುಂದರಿ ಅಮ್ಮವಾರು, ಅಮ್ಮನವರು. ನಾನು ತೆಲುಗಲ್ಲಿ ಹೇಳಿದೆ ಅಮ್ಮವಾರು ಅಂತ. ಕಳಶೇಶ್ವರ ಸ್ವಾಮಿ ದೇವಾಲಯ ಕಳಶ ಇದೇನಾ? ಹಾಂ, ವಾ ತಾಯಿ ಜಗನ್ಮಾತೆ, ಇಷ್ಟು ಕಷ್ಟಪಟ್ಟು ಬಂದಿದ್ದಕ್ಕೆ ಸೂಪರಾಗಿದೆ. ಆರಾಮಾಗಿ ದೇವ್ರು ನೋಡ್ಬೋದು, ಯಾವುದು ಡೋರ್ ಹಾಕಿಲ್ಲ. ಡೋಲು ಪಕ್ಕದ ಆಂಜನೇಯ ಸ್ವಾಮಿ ಇದೆ.
ಅವನು ಬರೀ ಹಣ್ಣಿಗೆ ತಿಂತದೆ.
ಹಾ.
ಅಲ್ಲಿ ಬೇಕಾ ಮನೇಲಿ? ಹೌದು ಹೌದು ಹೌದು.
ಒಳಗೆ ಹೋಗ್ರಿ ಅಂತ.
ಇಲ್ಲಿ ಆನೆ ಕಾಣಿಸ್ತಾ ಇದೆ ಸೊಂಟ್ಲು. ಇದು ಆನೆ ಗಣಪತಿ ಹೆಣ್ಣು, ಆಗ್ಲೇ ತೋರಿಸಿದ್ದು ಅದು ಗಂಡು ಆನೆ ಗಣಪತಿ. ನೋಡಿ ವೀವಿಂಗ್ ಇದೆ ಬೆಟ್ಟದ ಮೇಲೆಲ್ಲ ಪೂರ್ತಿ ಮಂಚು ಮಳೆನೋ ನನಗೇನೋ ಅರ್ಥನೇ ಆಗ್ತಾ ಇಲ್ಲ. ಇಬ್ನಿನೋ ಕಾರ್ ನೋಡಿ ಹಿಂಗ್ ಸಾಲಾಗಿ ನಿಂತಿದ್ದಾವೆ. ಇದನ್ನ ದಕ್ಷಿಣ ಕಾಶಿ ಅಂತ ಕರೀತಾರೆ. ಮಳೆ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಅಲ್ಲೇ ಹೋಗ್ಬೋದಾ?
ದರ್ಶನ ಮಾಡ್ಕೊಂಡು ಬಂದಾದ್ಮೇಲೆ ಇಲ್ಲಿ ಯಾರಾದರೂ ರೂಮ್ ತಗೊಂಡಿರ್ಬೇಕು ದೇವಸ್ಥಾನದ್ದು ಅಂದರೆ ಇಲ್ಲಿ ಹೋದ್ರೆ ಸಿಗುತ್ತೆ ನಿಮಗೆ. ಇಲ್ಲಿ ಯಜ್ಞವಲ್ಯ ಶಾಲೆ ಎಲ್ಲ ಇದೆ. ಇದ್ರ ಪಕ್ಕದಲ್ಲೇ ಹೋಟೆಲ್ ಕೂಡ ಇದೆ, ಹೊಟ್ಟೆ ಹಸಿದ್ರೆ ಊಟ ಮಾಡ್ಬೋದು. ಇಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸಸ್ ಎಲ್ಲ ಇದೆ, ಬಳೆ, ಚಿಪ್ಸು, ಮನೆಗೆ ಡಿಸೈನ್ ಶೋಕೇಸ್ ಅಲಂಕಾರ ಮಾಡೋದಕ್ಕೆ ಡ್ರೈ ಫ್ರೂಟ್ಸು, ಕಾಫಿ ಪೌಡರ್ ಎಲ್ಲ ಇದೆ.
ಅನ್ನಪೂರ್ಣೇಶ್ವರಿ ಹೊರನಾಡು ನೋಡಿ. ನೇತ್ರಾವತಿ ಶ್ರೀನಿವಾಸ ಅಂತ ಇದೆಯಲ್ವಾ ಅಲ್ಲಿ ಮುಂದೆಗಡೆ, ಅಲ್ಲಿನೂ ಬುಕ್ಕಿಂಗ್ ಮಾಡ್ಬೋದಂತೆ ಬಸ್ಸಿಗೆ. ಹೋಗ್ತಾ ಇದ್ದೀವಿ ಕೇಳೋದಕ್ಕೆ. ನೋಡಿ ಈ ಥರ ಇದೆ ಹೊರನಾಡು ಅನ್ನಪೂರ್ಣೇಶ್ವರಿ. ಇಲ್ಲಿ ರೂಮ್ಸ್ ಎಲ್ಲ ಇದಾವಂತೆ ದೇವಸ್ಥಾನದ್ದು, ಕಡಿಮೆ ಬಡ್ಜೆಟಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರಾದರೂ ರೂಮ್ ತೊಗೊಳಂಗಿದ್ರೆ ನೋಡಿ ಬಂದು ಇಲ್ಲಿ ತುಂಬ ಕಡಿಮೆಯಲ್ಲಿ ಸಿಗುತ್ತಂತೆ. ನೇಚರ್ ತುಂಬ ಚೆನ್ನಾಗಿದೆ, ಬಟ್ ಮಳೆ. ಹೊರನಾಡು ಅನ್ನಪೂರ್ಣೇಶ್ವರಿ ತುಂಬ ಚೆನ್ನಾಗಿದೆ ದೇವರು, ಫುಲ್ಲು ನಿಂತ್ಕೊಂಡಿದೆ ದೇವಿ. ಇಲ್ಲಿ ಭದ್ರ ನಿವಾಸಕ್ಕೆ ದಾರಿ ಅಂತ ಐತೆ. ಇಲ್ಲೆಲ್ಲ ಒಂದೊಂದು ಮಠದ್ದು ಒಂದೊಂದು ಹೆಸರು ನೋಡಿ. ಅದ್ರ ಒಳಗಡೆ ಒಂದು ಮನೆ ಇದೆ, ಅಲ್ಲಿಗೆ ಹೆಂಗೆ ಹೋಗ್ತಾರೆ, ಯಾರು ಹೋಗ್ತಾರೆ ದೇವರಿಗೆ ಗೊತ್ತು. ಅಪ್ಪ ಬರೀ ಕಾಡೆ ನೋಡಿ. ಇಲ್ಲಿಂದ ಯಾರೋ ಫೋಟೋ ಶೂಟ್ ಮಾಡ್ತಾರೆ, ಮತ್ತು ಇಲ್ಲಿ ಮೇಲೂ ಅಷ್ಟೇ. ಅಲ್ಲಿ ಹೆಂಗೆ ಹೋಗ್ತಾರೆ ಗೊತ್ತಿಲ್ಲ. ಅಲ್ಲೊಂದು ಇದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ.
ಈ ಥರ ಟಿ ಟಿ ಗಾಡಿಗಳು ಬರ್ತಾ ಇರ್ತವೆ, ಅದರಲ್ಲಿ ನಾವು ಬರ್ಬೋದು. ಕಳಸದಿಂದ ನಾವು ಹಂಗೆ ಬಂದಿದ್ದು, ಕಳಸದಿಂದ ಹೊರನಾಡಿಗೆ ಬಂದಿದ್ದೀವಿ. ಈಗ ಇಲ್ಲಿಂದ ಮನೆ ಕಡೆ ಓಟ. ಕಾರ್ ಇದೆ ಅಂತ ಸುಮ್ಮನೆ ಹಾರನ್ ಮಾಡ್ತಾನೆ, ಏನೋ ಬಂದರೆ ಪರವಾಗಿಲ್ಲ. ದೇವಸ್ಥಾನ ಹತ್ರ ಬಂದು ಶು ನಿಶಬ್ದವೇ ಇರಿ ಅಂತ ಅಷ್ಟು ಕಡೆ ಬರ್ದು ಬರ್ದು ಹಾಕವ್ರೆ. ಇವರಿಲ್ಲಿ ಹಾರನ್ ಮಾಡಿದ್ದು ಮಾಡಿದ್ದು ಹೇಳೋಕ್ಕಾಗಲ್ಲ. ಬಟ್ ನೋ ಬಂದು ನೋಡಿದರೆ ಇದರ ಅನುಭವ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಇದೆ.
ಇಲ್ಲೇ ಇರ್ಬೇಕಾ? ಲಗೇಜ್ ಕೌಂಟ್ರು ಫ್ರೀ, ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಇರುತ್ತೆ.